ಆಕಳು ಮತ್ತು ಬೆಕ್ಕು. ಒಂದು ಚಿಕ್ಕ ಹಳ್ಳಿಯಲ್ಲಿ ಒಂದು ಸುಂದರವಾದ ತೋಟದ ಮನೆಯೊಂದಿಗೆ ಒಂದು ಚಿಕ್ಕ ಫಾರ್ಮ್ ಇತ್ತು. ಈ ಫಾರ್ಮ್ನಲ್ಲಿ ಒಂದು ಆಕಳು, ಹೆಸರು ಗೋಮತಿ, ಮತ್ತು ಒಂದು ಬೆಕ್ಕು, ಹೆಸರು ಮಿಂಚು, ವಾಸಿಸುತ್ತಿದ್ದವು. ಗೋಮತಿಯು ತನ್ನ ದೊಡ್ಡ ಕಂದು ಬಣ್ಣದ ಕಣ್ಣುಗಳಿಂದ ಮತ್ತು ಮೃದುವಾದ ತುಪ್ಪಳದಿಂದ ಎಲ್ಲರ ಮನಸ್ಸನ್ನು ಗೆದ್ದಿದ್ದಳು. ಮಿಂಚುವಿನ ತಿಳಿಬಿಳಿ ತುಪ್ಪು ಮತ್ತು ಚುರುಕಾದ ಚಲನೆಗಳು ಆಕೆಯನ್ನು ಫಾರ್ಮ್ನ ರಾಣಿಯಂತೆ ಕಾಣುವಂತೆ ಮಾಡಿದ್ದವು. ಆದರೆ ಈ ಇಬ್ಬರ ನಡುವೆ ಸ್ನೇಹವಿರಲಿಲ್ಲ. ಗೋಮತಿಯ ಜೊತೆಗೆ ಮಿಂಚು ಸದಾ ಕಿತ್ತಾಡುತ್ತಿದ್ದಳು ಮತ್ತು ಗೋಮತಿಯು ಮಿಂಚುವಿನ ಚೇಷ್ಟೆಗಳಿಗೆ ತಾಳ್ಮೆ ಕಳೆದುಕೊಂಡಿದ್ದಳು. ಒಂದು ದಿನ ಫಾರ್ಮ್ನ ಮಾಲೀಕ ರಾಮಯ್ಯನಿಗೆ ಒಂದು ಸಮಸ್ಯೆ ಎದುರಾಯಿತು. ಗೋಡೌನ್ನಲ್ಲಿ ಇಲಿಗಳು ಧಾನ್ಯದ ಚೀಲಗಳನ್ನು ಕೊರೆಯುತ್ತಿದ್ದವು. ರಾಮಯ್ಯ ತನ್ನ ಧಾನ್ಯವನ್ನು ರಕ್ಷಿಸಲು ಒಂದು ಯೋಜನೆ ಹಾಕಿದ. ಅವನು ಮಿಂಚುವನ್ನು ಗೋಡೌನ್ಗೆ ಕರೆದು, "ಮಿಂಚು, ನೀನು ಇಲಿಗಳನ್ನು ಹಿಡಿಯಬೇಕು. ಆದರೆ ಗೋಮತಿಯ ಜೊತೆ ಜಗಳ ಮಾಡದಿರು" ಎಂದು ಎಚ್ಚರಿಕೆ ನೀಡಿದ. ಆದರೆ ಮಿಂಚು ತನ್ನ ಗರ್ವದಿಂದ ಗೋಮತಿಯನ್ನು ಕೆಣಕದೆ ಇರಲಾರದೆಂದು ತೀರ್ಮಾನಿಸಿತು. ಮರುದಿನ ಬೆಳಿಗ್ಗೆ ಮಿಂಚು ಗೋಡೌನ್ಗೆ ಹೋಗಿ ಇಲಿಗಳನ್ನು ಹಿಡಿಯಲು ಶುರು ಮಾಡಿತು. ಆದರೆ ಗೋಮತಿಯು ಗೋಡೌನ್ನ ಬಳಿ ಇದ್ದಳು, ಏಕೆಂದರೆ ಅವಳಿಗೆ ಧಾನ್ಯದ ಚೀಲದ ಬಳಿ ಓಡಾಡಲು ಇಷ್ಟವಾಗಿತ್ತು. ಮಿಂಚು ಗೋಮತಿಯನ್ನು ಕಂಡು ತನ್ನ ಬಾಲವನ್ನು ತಿರುಗಿಸಿ, "ಏ ಗೋಮತಿ, ಇಲ್ಲಿಂದ ಹೊರಡು. ಇದು ನನ್ನ ಜಾಗ" ಎಂದು ಕಿರುಚಿತು. ಗೋಮತಿಯು ತನ್ನ ದೊಡ್ಡ ಕಣ್ಣುಗಳಿಂದ ಮಿಂಚುವನ್ನು ದಿಟ್ಟಿಸಿ, "ನಾನು ಎಲ್ಲಿಯೂ ಹೋಗುವುದಿಲ್ಲ, ಇದು ನಿನ್ನ ಜಾಗವಲ್ಲ" ಎಂದು ಉತ್ತರಿಸಿದಳು. ಇಬ್ಬರ ನಡುವೆ ಜಗಳ ಶುರುವಾಯಿತು. ಮಿಂಚು ತನ್ನ ಚಾಕು ತರಹದ ಉಗುರುಗಳಿಂದ ಗೋಮತಿಯನ್ನು ಗೀರಲು ಯತ್ನಿಸಿತು. ಗೋಮತಿಯು ತನ್ನ ದೊಡ್ಡ ಗೊರಸಿನಿಂದ ಮಿಂಚುವನ್ನು ತಳ್ಳಿಬಿಟ್ಟಳು. ಈ ಗಲಾಟೆಯಲ್ಲಿ ಧಾನ್ಯದ ಚೀಲವೊಂದು ಕಿತ್ತು ಧಾನ್ಯವೆಲ್ಲ ನೆಲಕ್ಕೆ ಚೆಲ್ಲಿತು. ಇದನ್ನು ಕಂಡ ರಾಮಯ್ಯ ಕೋಪಗೊಂಡ. "ನೀವಿಬ್ಬರೂ ಒಟ್ಟಿಗೆ ಕೆಲಸ ಮಾಡದಿದ್ದರೆ ಇಲಿಗಳೇ ಗೆದ್ದು ಬಿಡುತ್ತವೆ" ಎಂದು ಗದರಿದ. ಗೋಮತಿಗೆ ಮತ್ತು ಮಿಂಚುವಿಗೆ ತಮ್ಮ ತಪ್ಪಿನ ಅರಿವಾಯಿತು. ಅವರು ಒಟ್ಟಿಗೆ ಕುಳಿತು ಒಂದು ಯೋಜನೆ ಹಾಕಿದರು. ಗೋಮತಿಯು ಗೋಡೌನ್ನ ಹೊರಗೆ ಇಲಿಗಳನ್ನು ಓಡಿಸುವ ಕೆಲಸ ಮಾಡಿದಳು, ಏಕೆಂದರೆ ಆಕೆಯ ದೊಡ್ಡ ಗಾತ್ರ ಮತ್ತು ಶಬ್ದ ಇಲಿಗಳನ್ನು ಭಯಭೀತಗೊಳಿಸಿತು. ಮಿಂಚುವಿನ ಚುರುಕಾದ ಚಲನೆಗಳು ಗೋಡೌನ್ನೊಳಗೆ ಇಲಿಗಳನ್ನು ಸುಲಭವಾಗಿ ಹಿಡಿಯಲು ಸಹಾಯ ಮಾಡಿದವು. ಒಟ್ಟಿಗೆ ಕೆಲಸ ಮಾಡಿದಾಗ ಇಲಿಗಳ ಸಂಖ್ಯೆ ಕಡಿಮೆಯಾಯಿತು ಮತ್ತು ರಾಮಯ್ಯನ ಧಾನ್ಯ ಸುರಕ್ಷಿತವಾಯಿತು. ಕೆಲವು ದಿನಗಳ ನಂತರ ಗೋಮತಿ ಮತ್ತು ಮಿಂಚು ಒಬ್ಬರನ್ನೊಬ್ಬರು ಗೌರವಿಸಲು ಕಲಿತರು. ಮಿಂಚು ಗೋಮತಿಯ ಶಕ್ತಿಯನ್ನು ಮೆಚ್ಚಿದಳು ಮತ್ತು ಗೋಮತಿಯು ಮಿಂಚುವಿನ ಚಾಕಚಕ್ಯತೆಯನ್ನು ಒಪ್ಪಿಕೊಂಡಳು. ಒಂದು ಸಂಜೆ ರಾಮಯ್ಯ ತನ್ನ ತೋಟದಲ್ಲಿ ಕುಳಿತಾಗ ಗೋಮತಿಯು ಮಿಂಚುವಿನ ಬಳಿ ಮಲಗಿದ್ದಳು ಮತ್ತು ಮಿಂಚು ಗೋಮತಿಯ ಬೆಚ್ಚಗಿನ ತುಪ್ಪಳದಲ್ಲಿ ಆರಾಮವಾಗಿ ಕುಳಿತಿದ್ದಳು. ರಾಮಯ್ಯ ಇದನ್ನು ಕಂಡು ನಗುತ್ತಾ, "ಇಗೋ, ಇವೆರಡೂ ಒಗ್ಗಿಕೊಂಡಿವೆ" ಎಂದುಕೊಂಡ. ಈ ಕಥೆಯಿಂದ ನಾವು ಕಲಿಯುವುದೇನೆಂದರೆ, ವಿಭಿನ್ನತೆಗಳಿದ್ದರೂ ಒಗ್ಗಟ್ಟಿನಿಂದ ಕೆಲಸ ಮಾಡಿದರೆ ಯಾವುದೇ ಸಮಸ್ಯೆಯನ್ನು ಬಗೆಹರಿಸಬಹುದು.